ಒಂದು ಸಲ ಕತ್ತೆ ಮತ್ತು ಹುಲಿ ವಾಕ್ ಮಾಡ್ತಾ ಇರ್ತವೆ. ಕತ್ತೆ ಹೇಳುತ್ತೆ, ಅಲ್ಲಿ ನೋಡು ಹುಲಿ ಅಣ್ಣ, ಹುಲ್ಲು ಅದೆಷ್ಟು ನೀಲಿ ನೀಲಿ ಆಗಿದೆ. ಆಗ ಹುಲಿ ಅಣ್ಣ ಹೇಳ್ತಾನೆ, ಏ ಹುಲ್ಲು ನೀಲಿ ನೀಲಿ ಆಗಿರುತ್ತೇನೋ, ಹುಲ್ಲು ಹಸಿರಾಗಿದೆ. ಇಲ್ಲ ಇಲ್ಲ, ನೀಲಿ ಆಗಿದೆ, ಹಸಿರಾಗಿದೆ. ಇಲ್ಲ ನೀಲಿ ಆಗಿದೆ, ಹಸಿರಾಗಿದೆ ಕಣೋ, ನೀಲಿಯಾಗಿದೆ ಹಸಿರಾಗಿದೆ ಅಂತ ಎರಡು ವಾದ ಪ್ರತಿವಾದ ಮಾಡಿ ಅರ್ಧ ದಿನ ಕಳೀತವೆ. ಕೊನೆಗೆ ಹುಲಿ ಹೇಳುತ್ತೆ, ನಾವಿಬ್ಬರೂ ಸೇರ್ಕೊಂಡು ರಾಜನ ಹತ್ರ ಹೋಗೋಣ, ರಾಜ ಏನು ಹೇಳ್ತಾನೆ ಕೇಳೋಣ ಅಂತ. ರಾಜನ ಹತ್ರ ಬಂದು ಹುಲಿ ಹೇಳುತ್ತೆ, ರಾಜ, ಮುಂಜಾನೆಯಿಂದ ಕತ್ತೆ ನನ್ನ ಜೊತೆ ವಾದ ಪ್ರತಿವಾದ ಮಾಡ್ತಾ ಇದೆ, ಹುಲ್ಲು ನೀಲಿಯಾಗಿದೆ ಅಂತ ಅದು ಹೇಳ್ತಾ ಇದೆ, ಹಸಿರಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ, ನೀನಾದರೂ ಹೇಳು, ಹುಲ್ಲು ಹಸಿರಾಗಿದೆ ತಾನೆ ಅಂತ. ಆಗ ರಾಜ ಸಿಟ್ಟಿನಿಂದ ಹುಲಿಯನ್ನು ನೋಡ್ತಾ, ಈ ಹುಲಿಯನ್ನು ಬಂಧಿಸಿ ಒಳಗಡೆ ಹಾಕ್ರಿ, ಒಂದು ತಿಂಗಳುಗಳ ಕಾಲ ಇದು ಯಾರ ಜೊತೆ ಮಾತಾಡಬಾರ್ದು ಅಂತ ಹೇಳುತ್ತೆ. ಆಗ ಕತ್ತೆಗೆ ತುಂಬ ಖುಷಿಯಾಗುತ್ತೆ. ಕತ್ತೆ ನಗ್ತಾ ಇರಬೇಕಾದ್ರೆ ಸಿಂಹ ಹೇಳುತ್ತೆ, ನೀನೇನು ಹೊರಡ್ಬೋದು ಅಂತ. ಆಗ ಹುಲಿ ಕೇಳುತ್ತೆ, ಅಲ್ಲ ರಾಜ, ಹುಲ್ಲು ಹಸಿರಾಗಿರೋ ವಿಷಯ ನಿನಗೂ ಗೊತ್ತು, ನನಗೂ ಗೊತ್ತು, ಆದರೂ ಆ ಕತ್ತೆ ಮುಂದೆ ನನ್ನನ್ನು ಅವಮಾನಿಸಿ ನನ್ನನ್ನು ಬಂಧಿಸಿದೆಯಲ್ಲ, ಇದು ನ್ಯಾಯನ ಅಂತ ಕೇಳುತ್ತೆ. ಅಲ್ಲ, ನೀನು ಆ ಮೂರ್ಖ ಕತ್ತೆ ಜೊತೆ ಮುಂಜಾನೆಯಿಂದ ವಾದ ಪ್ರತಿವಾದ ಮಾಡಿ ನಿನ್ನ ಸಮಯ ಹಾಳು ಮಾಡಿಕೊಂಡಿದ್ದಲ್ದೇ ನನ್ನ ಸಮಯನೂ ಹಾಳು ಮಾಡಿದ್ದೀಯ, ನಿನಗೆ ಬುದ್ಧಿ ಇದೆಯಾ? ಆ ಸಮಯದಲ್ಲಿ ಮುಖ್ಯವಾಗಿರ್ತಕ್ಕಂಥ ಬೇಕಾದಷ್ಟು ಕೆಲಸಗಳನ್ನು ಮಾಡ್ಕೋಬೋದಾಗಿತ್ತು ಅಂತ ಹೇಳುತ್ತೆ. ಆಗ ಹುಲಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಹೌದಲ್ವಾ ಗೆಳೆಯರೇ, ನಾವುಗಳು ಕೂಡ ಕ್ಷುಲ್ಲಕ ವಿಷಯಕ್ಕಾಗಿ ಸುಮ್ಮನೆ ವಾದ ಪ್ರತಿವಾದಕ್ಕಿಳಿದು ಸಮಯವನ್ನು ಹಾಳು ಮಾಡ್ಕೊತೀವಿ. ಅದಕ್ಕೆ ಹೇಳ್ತಾರೆ ನಮ್ಮ ಹಿರಿಯರು, ಮೂರ್ಖರ ಜೊತೆ ಮಾತನಾಡುವುದಕ್ಕಿಂತ ಮೌನವಾಗಿರುವುದೇ ಲೇಸು ಅಂತ. ಇನ್ನು ನಮ್ಮ ಜನಪದರು ಹೇಳ್ತಾರೆ, ಹುಚ್ಚರ ಗುರು ಆಗೋದಕ್ಕಿಂತ ಶಾಣ್ಯರ ಗುಲಾಮಾಗು ಅಂತ.